ಸರಿ ರೀ, ನಾನು ಅದನ್ನೇ ಹೇಳ್ತಾ ಇದ್ದೀನಿ, ನಾನು ಅದನ್ನೇ ಹೇಳ್ತಾ ಇದ್ದೀನಿ ಸರ್.
ಸ್ವಲ್ಪ ಗೋಪಾಲಕೃಷ್ಣ ಅವ್ರು ಕುತ್ಕೊಳ್ರಿ.
ಈಗ ಇಡೀ ದೇಶದ ಉದ್ದಗಲಕ್ಕೂ ಒಂದು ಕಾಲದಲ್ಲಿ ದೀಪಾವಳಿ ಪಟಾಕಿ ಸಿಡಿದಾಗೆ ಬಾಂಬ್ಗಳು ಸಿಡಿತಾ ಇತ್ತು. ಮನೆಯಿಂದ ಹೊರಗೆ ಹೋದವನು, ಮಾರ್ಕೆಟಿಗೆ ಹೋದವನು ವಾಪಸ್ ಜೀವಂತವಾಗಿ ಬರ್ತಾನೆ ಅನ್ನೋ ಗ್ಯಾರಂಟಿ ಒಂದು ಕಾಲದಲ್ಲಿ ಇರಲಿಲ್ಲ. ಆ ರೀತಿಯ ವಿದೇಶಿ ಶಕ್ತಿಗಳು ಇಲ್ಲಿ ಕೆಲಸ ಮಾಡ್ತಾ ಇತ್ತು. ಪಾಕಿಸ್ತಾನದ ಐನೂರು ರೂಪಾಯಿ ಕೂಲಿಗೆ ನಮ್ಮ ಜಮ್ಮು ಕಾಶ್ಮೀರದಲ್ಲಿ ನಮ್ಮ ನಮ್ಮ ಪೊಲೀಸರ ಮೇಲೆ
ಈಗ
ಅಧ್ಯಕ್ಷರೇ, ಬಹಳ ಹಿರಿಯರಿದ್ದೀರಾ,
ಸ್ವಲ್ಪ
ವಿಷಯ ವಿಷಯ
ಎಷ್ಟು
ಹೇಳ್ರಿ.
ವಿಷಯ ಬಿಟ್ಟು ಹೋಗ್ತಾ ಇದ್ದೀರಿ
ದೀಪಾವಳಿ ತಾವು ಆತಂಕದಲ್ಲಿ ಆಚರಣೆ ಮಾಡಿದೀರಾ ಹೇಳಿ?
ನಾನು ಏನ್ ಹೇಳ್ತಾ ಇದ್ದೀನಿ,
ಆರಗ ಜ್ಞಾನೇಂದ್ರ ಅವರು, ನೀವು ವಿಷಯವನ್ನು ಬಿಟ್ಟು ಹೊರಟಿದ್ದೀರಿ.
ತಮ್ಮ ಜೀವಮಾನದಲ್ಲಿ ಎಷ್ಟು ದೀಪಾವಳಿ ತಾವು ಆತಂಕದಲ್ಲಿ ಆಚರಣೆ ಮಾಡಿದೀರಾ ಹೇಳಿ?
ನಾನು ಏನ್ ಹೇಳ್ತಾ ಇದ್ದೀನಿ ಸುಮ್ಮನೆ
ನೀವ್ ಹೇಳಿ, ಎಷ್ಟು ದೀಪಾವಳಿಯನ್ನ ತಾವು ಎಷ್ಟು ದೀಪಾವಳಿಯನ್ನ ತಾವು ಆತಂಕದಲ್ಲಿ ಆಚರಣೆ ಮಾಡಿದಿರಾ ಹೇಳಿ ತಮ್ಮ ಜೀವಮಾನದಲ್ಲಿ?
ಈಗ ಹೇಳ್ರಿ ಸ್ವಾಮಿ.
ಒಂದು ಇಲ್ಲ. ಸುಮ್ನೆ ಸುಮ್ನೆ ಭಾಷಣ ಇದು.
ನಾವು ನೀವು ನಿಮ್ಗೆ ಮರವಿ ಇರ್ಬೋದು, ನನಗೆ ಮರವಿಲ್ಲ.
ದೀಪಾವಳಿನಲ್ಲಿ ಆತಂಕ ಇತ್ತು ಎಷ್ಟು ನೀವ್ ಹೇಳಿ? ನನ್ ಪ್ರಕಾರ
ಈಗ ಹೇಳಿ
ನಿಮ್ಗೆ ಮರವಿ ಇರ್ಬೋದು, ನಮಗೆ ಮರವಿಲ್ಲ.
ಅರವತ್ತು ದೀಪಾವಳಿ ನೀವು ಮಾಡಿರ್ಬೇಕು, ಅರವತ್ತೈದು ದೀಪಾವಳಿ ತಾವು ಮಾಡಿರ್ಬೇಕು ತಾವು ಜೀವಮಾನದಲ್ಲಿ.
ದಾಖಲೆಗಳಿದ್ದಾವೆ. ಈ ಈ ದೇಶದಲ್ಲಿ ಎಷ್ಟು ಜನ ಸತ್ತಿದ್ದಾರೆ, ಎಷ್ಟು ಬಾಂಬ್ಗಳು ಸಿಡಿದಿದ್ದಾವೆ, ಇವೆಲ್ಲಕ್ಕೂ ದಾಖಲೆ ಇದೆ.
ಹೇಳಿ, ಎಷ್ಟು ಎಷ್ಟು ದೀಪಾವಳಿನಲ್ಲಿ ತಾವು ಆತಂಕದಿಂದ ಭಯದಲ್ಲಿ ಬಾಗಿಲು ಮುಚ್ಕೊಂಡು ನೀವು ಆಚರಣೆ ಮಾಡಿದ್ರ ಹೇಳಿ?
ಯಾಕೆ ಸುಮ್ಮನೆ ನೀವು ಉತ್ತರ ಕೊಡಿ ಆಮೇಲೆ.
ಹೊರಗಡೆ ಪಟಾಕಿನ ಸಿಡಿಸಿದ ಹೊರತು ಒಳಗಡೆ ದೀಪ ಅಲ್ಲ ನೀವು. ಹೇಳಿ
ಯಾಕೆ ನೋಡ್ರಿ,
ಬೇಡ, ಅವ್ರು
ಸರ್, ಹೇಳಿ. ಅವ್ರು ಹೇಳಿದ್ರಲ್ಲ
ನೀವೊಬ್ರು ಕ್ಯಾಬಿನೆಟ್ ಸಚಿವರು,
ಮುಗಿಸ್ಬಿಡ್ಲಿ, ಹೇಳಿ ಮುಗಿಸ್.
ದೀಪಾವಳಿ ಎಲ್ಲ ನಾವು ಆತಂಕದಲ್ಲಿದ್ವಿ.
ಯಾಕೆ ಹಿಂಗ್ ಮಾತಾಡ್ತೀರಿ?
ಎಷ್ಟು ದೀಪಾವಳಿ ಆತಂಕದಲ್ಲಿ ಕಳೆದಿದ್ದಾರೆ ಹೇಳಿ ಅವರು.
ನೀವು ನೀವು ಮಾಡಿದ ಟ್ವೀಟ್ ಟ್ವೀಟ್ ಏನು ಅಂತ ಹೇಳಿ ಈಗಾಗಲೇ ಹೇಳಿದ್ರು
ಹೇಳಿ, ಅರೆ ಹೇಳಿ ಸರ್, ಹೇಳಿ.
ಹೇಳಿದ್ರು ಹೇಳ್ತೀನಿ ಹೇಳ್ತೀನಿ ರೀ,
ಅಲ್ಲಿ ಅಷ್ಟೊಂದ್ ಜನ ಕೂತಿದ್ರಲ್ಲ, ಎಷ್ಟು ದೀಪಾವಳಿ ಆತಂಕದಲ್ಲಿ ತಾವು ಆಚರಣೆ ಮಾಡಿದ್ರ ಹೇಳ್ಬಿಡ್ರಿ. ನಾನ್ ಚಾಲೆಂಜ್ ಮಾಡ್ತಾ ಇದ್ದೀನಿ. ಇಲ್ಲ ಹೇಳಿ, ಬೆಲ್ಲದವರ ತಾವ್ ಹೇಳಿ.
ಹಿರಿಯ ಸದಸ್ಯರು ಮಾತಾಡ್ಬೇಕಾರ,
ಇಲ್ಲ,
ಅಲ್ಲ ಮಾತ್
ಹಿರಿಯ ಸದಸ್ಯರು ಮಾಡ್ಬೇಕಾರ ಈ ರೀತಿ ಎದ್ದು ನಿಂತದ್ದು ದಾಖಲೆ ಮಾಡೋದಲ್ಲ.
ಬೆಲ್ಲದವರ ತಾವ್ ಹೇಳಿ. ದೀಪ ಬೆಲ್ಲದವರ ತಾವ್ ಹೇಳಿ, ಎಷ್ಟು ದೀಪಾವಳಿ ಎಷ್ಟು ದೀಪಾವಳಿ ತಾವು ಆತಂಕದಲ್ಲಿ ಆಚರಣೆ ಮಾಡಿದ್ದೀರಾ ಹೇಳಿ, ಹೇಳಿ, ಕೈ ಜೋಡಿಸ್ತೀನಿ,
ನಿಮ್ಮ ಉತ್ತರ ಕೊಡ್ಬೇಕಾದ್ರೆ ಕೊಡಿ, ನಿಮ್ಮ ಉತ್ತರ ಕೊಡ್ಬೇಕಾದ್ರೆ ಮಾತಾಡ್ರಿ. ಹಿರಿಯ ಸದಸ್ಯರ ಮಾತಾಡ್ತಾರ,
ಸಚಿವರೇ
ಹೇಳಿ ದಯವಿಟ್ಟು.
ಹಿರಿಯ ಸದಸ್ಯರು ಮಾತಾಡ್ತಾರೆ, ಕುತ್ಕೋರಿ.
ಸಚಿವರೇ ಈಗ ಅವ್ರಿಗೆ ಮಾತಾಡಕ್ ಅವಕಾಶ ಕೊಟ್ಟಿದ್ದೀವಿ.
ಅದೇ ಮಾತಾಡ್ತಾ ಇದಾರೆ, ಫ್ಯಾಕ್ಟ್ಸ್
ಅವ್ರು ಮಾತಾಡತ್ತಾರ,
ಅಲ್ಲ, ಅವ್ರು ಮಾತಾಡಕ್ ಅವಕಾಶ ಕೊಟ್ಟಿದ್ದೀವಿ, ಮಾತಾಡ್ಲಿ,
ಮಾತಾಡ್ಲಿ, ಸತ್ಯ ಮಾತಾಡ್ಲಿ, ಲಾಜಿಕ್ ಆಗಿ
ಮಾಜಿ
ಉತ್ತರ ಸರ್ಕಾರ ಕೊಡ್ತದೆ.
ಮಾತಾಡ್ಲಿ, ಲಾಜಿಕ್ ಆಗಿ ಮಾತಾಡ್ಲಿ
ಹೋಮ್ ಮಿನಿಸ್ಟರ್ ಮಾತಾಡ್ತಾರೆ,
ಅಲ್ಲ,
ಅಧ್ಯಕ್ಷರೇ.
ಬೇಕಂತಂದ್ರ
ಅವ್ರ ಅವ್ರಿಗೆ ಮಾತಾಡಿ.
ದೇಶ ವಿಭಜನೆ ಮಾಡಿದ್ದು ದೀಪಾವಳಿ ಆತಂಕದಲ್ಲಿದೆ.
ಎಲ್ಲದಕ್ಕೂ ಇವ್ರು ಯಾಕೆ ಮಾತಾಡ್ತಾರ?
ಎಷ್ಟು ದೀಪಾವಳಿ ಮಾಡಿದಿರ ಆತಂಕದಲ್ಲಿ ಹೇಳಿ ನಮ್ಗೆ, ಹೇಳಿ ಬೆಲ್ಲ
ಪ್ರಿಯಾಂಕಾ ಅವ್ರು
ಹೇಳ್ತಾ ಇದ್ದೀನಿ, ಈಗ ಹೇಳ್ತಾ ಇದ್ದೀನಿ.
ತಾವ್ ಹೇಳಿ, ಹೇಳಿ ಅಣ್ಣ,
ಮಾತಾಡ್ತಾರೆ, ಹೋಮ್ ಮಿನಿಸ್ಟರ್ ಮಾತಾಡ್ತಾರೆ, ಚೀಫ್ ಮಿನಿಸ್ಟರ್
ಯಾಕೆ ಬೊಬ್ಬೆ ಹೊಡಿತೀರಿ?
ಹೇಳಿ.
ಮಾತಾಡ್ತಾರೆ, ನೀವ್ಯಾಕೆ ಮಾತಾಡ್ತೀರಿ?
ನೀವೇ
ಯಾಕೆ ಬೊಬ್ಬೆ
ನೀವು ಕುತ್ಕೊಳ್ಳಿ.
ಕುತ್ಕೊಳ್ಳಿ ಕುತ್ಕೊಳ್ಳಿ ನಮ್ಗೆ
ಹೊಡಿತೀರಿ?
ಅವ್ರು ಮಾತಾಡ್ತಾ ಇದ್ದಾರೆ, ಅವ್ರು ಮಾತಾಡ್ತಾ ಇದ್ದಾರೆ.
ಹೇಳ್ಕೊಡ್ಬೇಡಿ ಯಾವಾಗ ಕುತ್ಕೋಬೇಕು ಅಂತ. ಅಷ್ಟೊಂದ್ ಜನ ಇದ್ದೀರಾ, ಎಷ್ಟು ದೀಪಾವಳಿ ಆತಂಕದಲ್ಲಿ ಮಾಡಿದೀರಾ ಅಂತ ಕೇಳ್ತಾ ಇರೋದು ನಾವು. ನೀವ್ ಹೇಳಿದ್ಕೆ
ಅಲ್ಲ, ಹೋಮ್ ಮಿನಿಸ್ಟರ್ ಮಾತಾಡ್ತಾರೆ, ಕುತ್ಕೊಳ್ರಿ. ಮಾಜಿ ಹೋಮ್ ಮಿನಿಸ್ಟರ್ ಮಾತಾಡ್ತಾರೆ, ಕುತ್ಕೊಳ್ರಿ.
ಆಯ್ತು ಆಯ್ತು ಆಯ್ತು.
ಎಲ್ಲದಕ್ಕೂ ಯಾಕೆ ಅಡ್ಡಾಗ್ತೀರಿ?
ನರೇಂದ್ರ ಸ್ವಾಮಿ ಅವರೇ, ತಾವು ತಾವು ಕೂತ್ಕೊಳ್ರಿ ಕೂತ್ಕೊಳ್ರಿ ಈಗ.
ಮಾನ್ಯ ಅಧ್ಯಕ್ಷರೇ,
ಅಲ್ಲ, ಇನ್ನು ಇನ್ನು ಎರಡು ಮಂದಿ ಮಾತಾಡಿ ಮುಗಿಸ್ತಾರಲ್ಲ ಈಗ.
ಪ್ಲೀಸ್ ಬಾಲಕೃಷ್ಣ ಅವರೇ, ನಾವು ಪಾಕಿಸ್ತಾನದ ವಿರುದ್ಧ ಮಾತಾಡಿದ್ರೆ ನಿಮ್ಗೆ ಇಷ್ಟು ಸಿಟ್ಟು ಬರ್ತದೆ ಅಂದ್ರೆ ನಿಮ್ ಮಾನಸಿಕತೆ ಏನು ಹೇಳಿ? ನಿಮ್ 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 ಮಾನಸಿಕತೆ ಏನು?
ಅಲ್ಲಲ್ಲ
ಎಲ್ಲೋ ಕೇಶವ್ ಕೃಪಾ ಕೇಶವ್ ಕುಂಜಿಗೆ ನೀವು ಮನವೊಲ್ಸಕ್ಕೆ ಕರ್ನಾಟಕ ಹಾಳು ಮಾಡಬೇಡಿ
ಯಾಕೆ ಬೇಜಾರಾಗ್ತದೆ ನಿಮ್ಗೆ?
ಅಲ್ಲ, ತಾವು ಹೋಮ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದವರು.
ದಯವಿಟ್ಟು, ಕೈ ಜೋಡಿಸಿ ಹೇಳ್ತೀನಿ. ಸುಮ್ನೆ ಅಲ್ಲೆಲ್ಲ ಕೇಶವ್ ಕುಂಜು ಕೇಶವ್ ಕೃಪಾಗ್ ಮನವೊಲಿಸ್ಲಿಕ್ಕೆ ಕರ್ನಾಟಕವನ್ನು ಹಾಳು ಮಾಡಬೇಡಿ.
ಅಲ್ಲ ಸರ್ ಸರ್ ಸಾಕ್ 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 ಸರ್, ಅವ್ರು ಮಾತಾಡ್ರಿ, ನೀವು ಮಾತಾಡ್ರಿ, ನೀವು ನೀವು ಮಾತಾಡ್ರಿ, ಮಾತಾಡ್ರಿ
ಅವ್ರನ್ನ ಅಧ್ಯಕ್ಷರೇ, ಈಗ ನನ್ನ ವಿನಂತಿ ಇದೆ ಸರ್. ಈಗ ಮಾನ್ಯ ಅಧ್ಯಕ್ಷರೇ,
ಮಾತಾಡ್ರಿ, ತಾವು ಮಾತಾಡ್ರಿ.
ಒಂದ್ ನಿಮಿಷ ಮಾತಾಡ, ಡಿಸ್ಕಷನ್ ಮಾಡಕ್ ಕೊಡಿ.
ಇಲ್ಲ, ಯಾಕಂದ್ರೆ
ನಿಮ್ಮ ಉತ್ತರದಲ್ಲಿ ನೀವು ಮಾತಾಡುವಂತೀರಿ, ಎಲ್ಲದಕ್ಕೂ ಯಾಕೆ ನಿಂತೀರಿ?
ಉಪನಾಯಕ್ರೆ ಕೂತ್ಕೊಳ್ರಿ. ಅವ್ರು ಮಾತಾಡಕತ್ತಾರ, ಅವ್ರು ಅವ್ರು ಮಾತಾಡಬೇಕಾರ ತಾವ್ ಯಾಕೆ ಇದನ್ ಮಾಡ್ತೀರಿ?
ಏನಿದು? ಕೂತ್ಕೊಳ್ರಿ ಸ್ವಲ್ಪ.
ನಿಮ್ಮ ಅಧ್ಯಕ್ಷರೇ, ನಾನು ಯಾಕಂದ್ರೆ ನಾನು ನೀವ್ಯಾರೋ ಬಾಂಬ್ ಹಾಕಿದ್ದೀರೋ ಅಥವಾ ಇನ್ನೇನೋ ನಾನು ಎಲ್ಲೂ ಹೇಳಲಿಲ್ಲ.
ಯಾರು?
ಯಾರು ಈ ದೇಶದ ಒಳಗಡೆ ಬಾಂಬ್ ಹಾಕಿದ್ರು ಅವ್ರ ಮೇಲೆ ಹೇಳಿದ್ರೆ ನಿಮ್ಗೆ ಯಾಕೆ ಸಿಟ್ಟು ಬರ್ತದೆ? ಚರ್ಚೆ ಆಗ್ಬೇಕಾಗಿದ್ದು ಇದೇನೆ, ಚರ್ಚೆ ಆಗ್ಬೇಕಾಗಿದ್ದೇನೆ.
ನಂದಸ್ವಾಮಿ, ನೀವು ಮತ್ತೆ ನೆಕ್ಸ್ಟ್ ಮಾತಾಡಿ.
ನೀವು ನೀವು ಪದೇ ಪದೇ ಸಾರ್ ಅವ್ರಿಗೆ ಹೇಳಿ ಹೇಳಿ, ಯಾಕಂದ್ರೆ
ನಂದಸ್ವಾಮಿ ಈಗ ಈ ಸತ್ ಅಲ್ಲ, ನಂದಸ್ವಾಮಿ ಅವರೇ, ನಂದಸ್ವಾಮಿ ನೆಕ್ಸ್ಟ್ ನೀವು ಮಾತಾಡಿ. ನಿಮಗೆ ಮಾತಾಡ್ಲಿಕ್ಕೆ ಅವಕಾಶ. ನಾನ್ ಸ್ವಾಮಿ ನೀವು ಮಾತಾಡಿ ನೆಕ್ಸ್ಟ್ಗೆ.
ನೋಡ್ರಿ
ಈಗ ಆರಗ ಆರಗ ಜ್ಞಾನೇಂದ್ರ ಅವರೇ, ಈಗ ನಿನ್ನೆ ಸಬ್ಜೆಕ್ಟ್ ಸಂಬಂಧ ಬಗ್ಗೆ ಚರ್ಚೆ ಮಾಡುವ, ಬೇರೆ ಬೇರೆ ವಿಚಾರ ಎಲ್ಲ ಬೇಗ ತಗೊಳ್ಬಹುದು ಅತ್ಯಂತ ಗಂಭೀರತೆಯಿಂದ.
ಸರ್, ಸರ್ ಈಗ ತಾವು ಈ ಗಂಭೀರವಾದಂತ ವಿಷಯವನ್ನ ಚರ್ಚೆ ಮಾಡ್ಲಿಕ್ಕೆ ಹೇಳಿದಿರಿ.
ಓಕೆ, ಈಗ ಇಲ್ಲಿ ಆ ಒಂದು ವಿಚಾರ ಇಟ್ಕೊಂಡು ಆ ಕಡೆ ಟಾರ್ಗೆಟ್ ಮಾಡ್ದ ಈ ಕಡೆ ಟಾರ್ಗೆಟ್ ಮುಖ್ಯ ಅಲ್ಲ.
ನಾವು ಒಟ್ಟಾರೆ ಇದೇ ಚೌಕಟ್ಟಿನಲ್ಲಿ ಇದೇ ಚೌಕಟ್ಟಿನಲ್ಲಿ ನಾನು ಮಾತಾಡ್ತಾ ಇದ್ದೀನಿ ನೋಡಿ.
ನಮ್ಗೆ ಆ ವಿಚಾರ ಚರ್ಚೆ ಆಗಬೇಕು, ಅಲ್ಲಿ ನ್ಯಾಯ ಸಿಗ್ಬೇಕು, ಅದು ವಿಚಾರ ಇರುವಂತದ್ದು. ತಾವೆಲ್ಲ ಒಗ್ಗಟ್ಟಿಂದ ಇರ್ಬೇಕು.
ಅವ್ರನ್ನ ನಾನು ಯಾಕಂದ್ರೆ ನಾನು ಇಲ್ಲಿ ಯಾರ್ದೋ ಮೇಲೆ ಆಪಾದನೆ ಮಾಡ್ತಾ ಇಲ್ಲ, ಅಥವಾ ಅಥವಾ ಕಾಂಗ್ರೆಸ್ ಪಕ್ಷದ ಮೇಲೂ ನಾನು ಆಪಾದನೆ ಮಾಡ್ತಾ ಇಲ್ಲ. ನಾನು ಯಾವ ದುಷ್ಟಶಕ್ತಿಗಳು ನಮ್ಮ ದೇಶದ ಒಳಗಡೆ ಇದ್ದು ನಮ್ಮ ಯುವಕರಿಗೆ ಈ ರೀತಿ ಪ್ರಚೋದನೆ ಕೊಟ್ಟು ಈ ರೀತಿ ಮಾತಾಡಿಸ್ತಾ ಇದ್ದಾವಲ್ಲ, ಇದ್ರ ಬಗ್ಗೆ ನಾವು ಗಂಭೀರವಾಗಿ ಆಲೋಚನೆ ಮಾಡದೆ ಹೋದ್ರೆ ಇದು ಎಂಡ್ ಎಲ್ಲಿಂದ ನೋಡಿ.
ಯಾಕೆ ಮಾತಾ ಯಾಕೆ ಅವ್ರು ಮಾತಾಡೋ ಯಾಕೆ ಮಾತಾಡ್ತೀರಿ ಇವ್ರೆ?
ಇದು ಇದು
ನೀವು ಮತ್ತೆ ಹೋಗಿ ಮಾತಾಡಿ ಕೂತ್ಕೊಂಡು ಅವ್ರು ಏನಾದ್ರು ಹೇಳ್ತಾರೆ.
ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋನು ಮಾತ್ರ ಅಪರಾಧಿ ಅಲ್ಲ.
ಅಲ್ಲ, ಅವ್ರ ಸದನದಿಂದ ಹೊರಗಡೆ ಕಳಿಸ್ಬಿಡ್ರಿ ಅಧ್ಯಕ್ಷರೇ.
ಇದನ್ನು ಮಾತನಾಡ್ಲಿಕ್ಕೆ ಬಿಡದೆ ಇವರು ಕೂಡ ಅದೇ ಮಾನಸಿಕ ಸ್ಥಿತಿಯಲ್ಲಿದ್ದಾರೆ.
ಎಲ್ಲದಕ್ಕೂ ಅಡ್ಡ ಹಾಕ್ತಾರೆ, ಸದನದಿಂದ ಹೊರಗಡೆ ಹಾಕ್ರಿ ಅವ್ರು.
ಆಯ್ತು, ನೀವು ಕೂತ್ಕೊಳ್ಳಿ
ಸರಿಯಪ್ಪ, ನೀವು ಹೀರೋಗಳು, ನೀವು ಹೀರೋಗಳು.
ಈಗ.
ಸರ್ಟಿಫಿಕೇಟ್ ಕೊಡೋಣ, ಸರ್ಟಿಫಿಕೇಟ್ ಕೊಡ್ತೀವಿ, ಹಾರ ಹಾಕ್ತೀವಿ ನಿಮ್ಗೆ, ದಯವಿಟ್ಟಿರಿ
ಆಯ್ತು ರವಿ ಕೂತ್ಕೊಳ್ಳಿ. ರವಿ ಅವರೇ, ನಂದಸ್ವಾಮಿ,
ಸರ್. ಈಗ
ನಂದಸ್ವಾಮಿ ಅವರೇ, ಆಯ್ತು. ಇದೆಲ್ಲ ಯಾರಿಗೆ ಕತೆ ಹೇಳ್ತೀರಿ ಇಲ್ಲಿ ಕೂತ್ಕೊಂಡು? ಎಲ್ಲ ವಿಷಯ ಗೊತ್ತಿದೆ ದೇಶ ಜನರಿಗೆ. ನಂದಸ್ವಾಮಿ ಅವರೇ ಆಯ್ತು, ಎಲ್ಲ ವಿಚಾರ. ಚೆನ್ನಿ ಅವರೇ ಕೂತ್ಕೊಳ್ಳಿ. ಈಗ ನೀವು ಸಬ್ಜೆಕ್ಟ್ ಸಂಬಂಧ ಬಗ್ಗೆ ಮಾತಾಡಿ.
ಸರ್ ಈಗ ಸರ್ ನಾನು ನಾನು ಮುಗಿಸ್ತೀನಿ.
ಆರಗ ಜ್ಞಾನೇಂದ್ರ ಅವರೇ, ಈ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಾಗೆ ಮಾತಾಡಿ. ಆಯ್ತು ಆಯ್ತು,
ನನ್ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡದೆ ನಾನು ಏನ್ ಮಾಡ್ಲಿ
ಚೆನ್ನಿ ಅವರೇ ಕೂತ್ಕೊಳ್ಳಿ.
ಇವತ್ತು?